ರಾಮಲಲ್ಲಾ ವಿಗ್ರಹ ಕೆತ್ತನೆಗೆ ಅವಕಾಶ ಸಿಕ್ಕಿದ್ದು ನನ್ನ ಅದೃಷ್ಟ ಅಂತ ಈಗ ಮೈಸೂರಿನ ಶಿಲ್ಪಿ ಅರುಣ್ ಯೋಗಿರಾಜ್ ಹೇಳಿದ್ದಾರೆ. ಕರ್ನಾಟಕದ ಮೈಸೂರಿನಿಂದ ಈಗ Ayodhya ಗೆ ರಾಮನ ಮೂರ್ತಿ ಹೋಗ್ತಾ ಇದೆ. ಇನ್ಫ್ಯಾಕ್ಟ್ Ayodhya Rama mandira ಲೋಕಾರ್ಪಣೆಗೆ ದಿನಗಣನೆ ಆರಂಭವಾಗಿದೆ. ಪ್ರತಿಷ್ಠಾಪನೆಗೆ ಸಿದ್ಧವಾದಂಥ ರಾಮಲಲ್ಲಾ ಕಲ್ಲಿನ ವಿಗ್ರಹ ಏನಿದೆ, ವಿಗ್ರಹ ಇದನ್ನು ಈಗಾಗಲೇ ಎಲ್ಲ ರೀತಿ ತಯಾರಿ ಆಗ್ತದೆ. 3 ರಾಮಲಲ್ಲಾ ವಿಗ್ರಹದ ಕೆತ್ತನೆ ಮಾಡಿರುವಂಥ ಶಿಲ್ಪಿಗಳು ಬೆಂಗಳೂರಿನ GL Bhat, ಮೈಸೂರಿನ ಅರುಣ್ ಯೋಗಿರಾಜ್, ರಾಜಸ್ಥಾನದ ಶಿಲ್ಪಿ ಸತ್ಯನಾರಾಯಣ್ ವಿಗ್ರಹದ ಕೆತ್ತನೆ ಮಾಡಿದ್ದಾರೆ. ಮೂರರಲ್ಲಿ ಅಂತಿಮವಾಗಿ ಒಂದು ರಾಮಲಲ್ಲಾ ವಿಗ್ರಹ ಆಯ್ಕೆಯಾಗತ್ತೆ. ಪ್ರತಿಮೆ ಕೆತ್ತನೆಗೆ 6 ತಿಂಗಳು ತೆಗೆದುಕೊಂಡಿರುವಂಥ ಅರುಣ್ ರಾಮಲಲ್ಲಾ ಕಲ್ಲಿನ ವಿಗ್ರಹ ಕೆತ್ತನೆಗೆ ಅವಕಾಶ ಸಿಕ್ಕಿದ್ದು ನನ್ನ ಅದೃಷ್ಟ ಅಂತ TV9 ಬಳಿ ರಾಮಲಲ್ಲಾ ಕೆತ್ತನೆಯ ರೋಚಕ ಕಥೆಯನ್ನು ಶಿಲ್ಪಿ ಅರುಣ್ ಯೋಗಿರಾಜ್ ಹೇಳಿದ್ದಾರೆ. ಇನ್ನು ಅರುಣ್ ಜೊತೆಗೆ ನಮ್ಮ ಪ್ರತಿನಿಧಿ ರಾಮ್ ಮಾತುಕತೆ ನಡೆಸಿದ್ದಾರೆ. ಅರುಣ್ ಏನಂತ ಹೇಳಿದ್ದಾರೆ ನೋಡೋಣ ಬನ್ನಿ.
ಐತಿಹಾಸಿಕ Ayodhya Rama mandira ಲೋಕಾರ್ಪಣೆಗೆ ದಿನಗಣನೆ ಆರಂಭವಾಗಿದೆ. Ayodhya ರಾಮ ಮಂದಿರದಲ್ಲಿ ರಾಮನ ರಾಮಲಲ್ಲಾ ಮೂರ್ತಿಯನ್ನು ಕೆತ್ತಿರುವಂತರು ನಮ್ಮ ಹೆಮ್ಮೆಯ ಕನ್ನಡಿಗ ಮೈಸೂರಿನ ಅರುಣ್ ಯೋಗಿರಾಜ್ ಅವರು. ಮೂವರು ಈ ಒಂದು ರಾಮಲಲ್ಲನ ವಿಗ್ರಹವನ್ನು ಕೆತ್ತನೆ ಮಾಡಿದರೆ ಅದರಲ್ಲಿ ಏನು ಅರುಣ್ ಯೋಗಿರಾಜ್ ಅವರ ಒಂದು ರಾಮಲಲ್ಲಾ ವಿಗ್ರಹ ಸಹ ಇದೆ. ಅರುಣ್ ಯೋಗಿರಾಜ್ ನಮ್ಮ ಜೊತೆಗಿದ್ದಾರೆ. ಸರ್, Ayodhya ಅಂತ ಹೇಳಿದ್ರೇ ಕೋಟ್ಯಾಂತರ ಜನರ ಒಂದು ಕನಸನ್ನು ಕಟ್ಟಿಕೊಂಡಿರುವಂತಹ ಒಂದು ಸ್ಥಳ. ಅಲ್ಲಿ ಪ್ರಮುಖವಾಗಿ Ayodhya ಅಂದರೆ ರಾಮಲಲ್ಲ, ಆ ರಾಮಲಲ್ಲನ ವಿಗ್ರಹವನ್ನು ತಾವು ಕೆತ್ತಿದ್ದೀರಾ. ಮೊದಲನೇದಾಗಿ ತಮಗೆ ಅಭಿನಂದನೆಗಳು.
Thank you sir. ನೀವು ಹೇಳ್ದಾಗೇ ನಮ್ಮ ಪೂರ ಭಾರತದವರು ನಾವೆಲ್ಲರೂ ಸುಮಾರು 500 ವರ್ಷಗಳಿಂದ ಇದ್ರ ಬಗ್ಗೆ ಒಂದು ಏನಂತಾರೆ ಒಂದು ವೆಯ್ಟಿಂಗ್. ಈಗ ನಮ್ಗೆ ಇನ್ನೇನು ಜನವರಿ 22ಕ್ಕೆ ಅದಕ್ಕೆ ತೆರೆ ಬೀಳಲಿದೆ. ಭಾಳಷ್ಟು ಸ್ಯಾಕ್ರಿಫೈಸಸ್ ಆಗಿದೆ, ಭಾಳಷ್ಟು ಘರ್ಷಣೆಗಳಾಗಿದೆ, ನಾವು ಭಾಳಷ್ಟು ಒಂದು ನಮ್ಮ ನೊಂದಿರೋ ಅಂಥ ಉದಾಹರಣೆಗಳಿದೆ ಅಲ್ಲಿ. ಈ ಒಂದು ದೊಡ್ಡ ಕಾರ್ಯನ ನಮ್ಮ ಹೆಗಲಿಗೆ ಕೊಟ್ಟಿದ್ದು ನಮಗೂ ಬಹಳ ಏನಂತೀವಿ ತುಂಬ ಕಷ್ಟವಾದ ಕೆಲಸ. ದೇಶಕ್ಕೆ ಒಂದು ರಾಮಲಲ್ಲನ ವಿಗ್ರಹನ ತೋರಿಸ್ಬೇಕು ಅನ್ನೋದು ದೊಡ್ಡ ಜವಾಬ್ದಾರಿ. ಈ ಒಂದು ಜವಾಬ್ದಾರಿಗೆ ನಮ್ಮನ್ನೂ ಒಬ್ಬರು ಮೂರಲ್ಲಿ ಒಬ್ಬರನ್ನು ಮಾಡಿರೋದು ನನಗೆ ಭಾಳ ಸಂತೋಷದ ವಿಷಯ.
ಹೇಗೆ ಈ ಅವಕಾಶ ಸಿಕ್ಕಿದ್ದು ತಮಗೆ ಅಂತೇಳಿ?
ಸರ್, ಇದು ಒಂದು ಮೂಲ ಕಾರಣ ನಾವು ಮುಂಚೆ ಏನು ಕೆಲಸ ಮಾಡಿದ್ದೇವೆ ಕಲ್ಲಲ್ಲಿ, ಅದೊಂದು ಬಹಳ ಮುಖ್ಯವಾಗಿತ್ತು. ಜೊತೆಗೆ ನಾನು ಮಾಡಿದ ಒಂದು ಕೇದಾರ್ನಾಥಲ್ಲಿ ಶಂಕರಾಚಾರ್ಯರ ವಿಗ್ರಹ ಇರ್ಬೋದು, ಮತ್ತು ಇಂಡಿಯಾ ಗೇಟ್ನಲ್ಲಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಇರ್ಬೋದು, ಈ ಥರ ನ್ಯಾಷನಲ್ ಇಂಪಾರ್ಟೆನ್ಸ್ ಪ್ರಾಜೆಕ್ಟು ಸಕ್ಸಸ್ಫುಲ್ ಆಗಿ ಅವ್ರ ಟೈಮ್ ಒಳಗಡೆ ಜನಕ್ಕೆ ಇಷ್ಟ ಆಗಿ ಮಾಡಿಕೊಟ್ಟಿದ್ದೆ. ಒಂದು ಆಭರಣದಲ್ಲಿ ಒಂದು ನಮ್ಮ ದಕ್ಷಿಣ ಭಾರತದ್ದು ಒಂದು ಶೈಲಿನ ತೊಗೊಂಡಿರ್ತೀನಿ, ಮತ್ತು ಉತ್ತರ ಭಾರತಕ್ಕೆ ಕನೆಕ್ಟ್ ಆಗೋಂಗೆ ಒಂದು ಎಸೆನ್ಸ್ಗಳನ್ನ ನಾನು ಮಾಡಿಕೊಂಡು ಪ್ರಭಾವಳಿ ಸಮೇತ ಈ ವಿಗ್ರಹ ನಿರ್ಮಾಣ ಮಾಡಿದೆ.
ಶೈಲಿ.
ಒಂದು ಬಿಲ್ಲು ಮತ್ತು ಬಾಣ ಹಿಡ್ದು ಬಾಲಕ ನಿಂತಿರೋ ಹಾಗೆ, ಅದು ಬಾಲಕ ಆಗಿದ್ರೂ ಅದು ಬಾಲಕನಾಗಿ ಕಾಣಬಾರ್ದು, ರಾಮನಾಗೆ ಕಾಣಬೇಕು. ಸೊ ಈ ಒಂದು ಪ್ರಯತ್ನ ಮಾಡಿದ್ದೀನಿ. ಅವ್ರು ಮಾಡಿಸ್ಕೊಂಡಿದ್ದಾರೆ, ನಾನು ಮಾಡಿದ್ದೀನಿ ಅಂದರೆ ಕಷ್ಟ ತಪ್ಪಾಗತ್ತೆ.
ಅವ್ರು ಮಾಡಿಸ್ಕೊಂಡಿದ್ದಾರೆ. ಯಾಕಂದರೆ ನಮ್ಮ ದೇಶಕ್ಕೆ ಒಂದು ಪ್ರೆಸೆಂಟೇಷನ್ ಕೊಡಬೇಕಾದ್ರೆ ಎವ್ರಿ ಇಂಚಸ್, ಎವ್ರಿ ಸೆಂಟಿಮೀಟರ್ ನಾವು ಕಲೆ ಮುಖಾಂತರ ಒಂದು ವಿಜುವಲಿ ಕಣ್ಣಿಗೆ ಒಂದು ಆನಂದ ಕೊಡುವಂಥ ಕಲೆ ಮುಖಾಂತರ ಒಂದು ಪ್ರಯತ್ನ ಮಾಡಿದ್ದೀವಿ. ಎವ್ರಿ ಸೆಂಟಿಮೀಟರ್ ಅವ್ರು ಎಲ್ಲಿ ಹುಡುಕಿದ್ರೂ ಒಂದು ಕಲೆ ಕಾಣುತ್ತೆ, ಒಂದು ಶೈಲಿ ಕಾಣುತ್ತೆ. ಮಾಡಲಲ್ಲ, ಡೈರೆಕ್ಟ್ ವಿಗ್ರಹಗಳೇ 3 ಜನ ರೆಡಿ ಮಾಡಿದ್ದೀವಿ. ಅವ್ರ ಉದ್ದೇಶ ಈಗ ಕಲ್ಲಲ್ಲಿ ಮಾಡಬೇಕಾದ್ರೆ ಏನಾದರೂ ಒಬ್ರಿಗೆ ಕೊಟ್ಟರೆ ಏನು ಸಣ್ಣ ಪುಟ್ಟ ಭಿನ್ನಗಳಾದ್ರೂ ನಮಗೆ ಇನ್ನೊಂದು ಅವಕಾಶ ಚಾನ್ಸ್ ಇರಲ್ಲ, ಏನೂ ಆಪ್ಷನ್ ಇರಲ್ಲ ಅಂತ ಒಂದು ಕಮಿಟಿಯವರು ಇದು 3 ಜನ ಕಲಾವಿದರ ಕೈಲಿ ಕೊಟ್ಟು ಮಾಡಿರ್ತಾರೆ. ಸ್ಟಾರ್ಟಿಂಗಲ್ಲಿ ಸುಮಾರು 7-8 ಜನ ಇರ್ತಾರೆ, ಕೊನೆಗೆ 3 ಜನಕ್ಕೆ ಫೈನಲೈಸ್ ಮಾಡಿ ಇದನ್ನು ಇದು ಮಾಡ್ತಾರೆ. ನಮಗೆ ನಾವೇ ಕಂಡೀಷನ್ಸ್ ಹಾಕ್ಕೊಂಡು ಈ ಒಂದು 6 ತಿಂಗಳು ಅದೇ ಮಾಡಿಕೊಂಡು ನಾವು ಮೇಂಟೈನ್ ಮಾಡ್ಕೊಂಡು ಈಚೆ ಬಂದಿದ್ದೀವಿ. ಈಗಲೂ ನಾವು ನೋಡಿಲ್ಲ ಯಾರ್ದು ಹೇಗೆ ಮಾಡಿದ್ದೀವಿ ಅಂತ. ಇಲ್ಲ ಸರ್, ನನಗೆ ಮೊದಲು 3 ಜನದಲ್ಲಿ ಒಬ್ಬನಿದ್ರೆ ಅದೇ ತುಂಬ ಸಂತೋಷ. ಅದು 3 ಜನದಲ್ಲಿ ಯಾರು ಚೆನ್ನಾಗಿ ಮಾಡಿದ್ರೆ ಅವ್ರು ಸೆಲೆಕ್ಟ್ ಆದರೆ ನನಗೆ ಖುಷಿ. ನಂದೇ ಸೆಲೆಕ್ಟ್ ಆಗಬೇಕು ಅನ್ನೋದು ಒಂದು ಕೆಟ್ಟ ಇದಿಲ್ಲ. ಆಲ್ರೆಡಿ 2 ದೇವರು ಕೊಟ್ಟಿದ್ದಾನೆ, ಆದರೆ ಖುಷಿ ಆಗಲಾಂದ್ರೆ ನನಗಿಂತ ಚೆನ್ನಾಗಿರೋದನ್ನ ಖುಷಿ ಇರುತ್ತೆ. ಆಮೇಲೆ ಉಳಿದಿದ್ದನ್ನು ನಮ್ಮ ದೇವಸ್ಥಾನದ ನಂತರ ಅವ್ರು ಹೇಳಿರ್ತಾರೆ ಗೌರವಪೂರ್ವಕವಾಗಿ ನಾವು ನಡ್ಸ್ಕೊತೀವಿ, ಅದನ್ನೇ ನಾವು ಈ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಉಳಿದಿದ್ದನ್ನ ಅಲ್ಲೇ.